ನವೆಂಬರ್ ಇಪ್ಪತ್ತ್ ಮೂರರಂದು ಕನ್ನಡ ರಾಜ್ಯೋತ್ಸವ ಸುವರ್ಣ ಸಂಭ್ರಮದ ನಿಮಿತ್ತ ಚಿನ್ನದ ನಾಡು ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಲಿಂಗಣ್ಣ ಉದನೂರು ತಿಳಿಸಿದರು.
kalburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜನಪರ ಅಭಿವೃದ್ಧಿ ಸಮಿತಿ ವತಿಯಿಂದ ಕನ್ನಡ ರಾಜ್ಯೋತ್ಸವ ಸುವರ್ಣ ಸಂಭ್ರಮದ ನಿಮಿತ್ತ ಚಿನ್ನದ ನಾಡು ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ನವೆಂಬರ್ ಇಪ್ಪತ್ತ್ ಮೂರರಂದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ನಗರದ ಪತ್ರಿಕಾ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇನ್ನು ಈ ಕಾರ್ಯಕ್ರಮವನ್ನು ಶಾಸಕರಾದ ಅಲ್ಲಂ ಪ್ರಭು ಪಾಟೀಲ್ ಉದ್ಘಾಟಿಸಲಿದ್ದಾರೆ. ಶಾಸಕರಾದ ಬಸವರಾಜ ಮತ್ತಿಮೂಡವರು ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ kalburgiಯ ಕಮಿಷನರ್ ಡಾಕ್ಟರ್ ಶರಣಪ್ಪ ಎಸ್ಟಿ, ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಶಶಿಕಾಂತ್ ಉಡಿಕೇರಿ, ಡಾಕ್ಟರ್ ಸುರೇಶ್ ಜಿಂಗೆ, ಶ್ರೀಮತಿ ಶ್ರೀದೇವಿ ಜಿಎಸ್, ಹೋರಾಟಗಾರ ಲಕ್ಷ್ಮಣ್ ದಸ್ತಿ ಸೇರಿದಂತೆ ಅನೇಕರು ಭಾಗಿಯಾಗಲಿದ್ದಾರೆ ಎಂದರು.
ಕರ್ನಾಟಕ ಜನಪರ ಸಮಿತಿ kalburgi ವತಿಯಿಂದ ಇದೇ ನಾವು ಸ ರವಿವಾರದಂದು ಹನ್ನೊಂದು ಗಂಟೆಗೆ ಪ್ರೋಗ್ರಾಮ್ ಆಯೋಜನೆ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಪ್ರಶಸ್ತಿ ಪ್ರದಾನವನ್ನು ಇಟ್ಕೊಂಡಿದ್ದೀವಿ, ಚಿನ್ನದ ನಾಡು ಪ್ರಶಸ್ತಿ ಪ್ರದಾನ ಅಂತೇಳಿ. ಈ ಸಮಾರಂಭಕ್ಕೆ ಶಾಸಕರಾದಂಥ ಅಲ್ಲಂಪ್ರಭು ಪಾಟೀಲ್ ಅವರು ದಕ್ಷಿಣ ಮತಕ್ಷೇತ್ರ ಅವರು ಬರ್ತಾ ಇದ್ದಾರೆ ಮತ್ತು ಬಸವರಾಜ್ ಮುತ್ತಿಮೂಡ್ ಸರ್ ಅವರು ಬರ್ತಾ ಇದ್ದಾರೆ, ಡಾ ಶರಣಪ್ಪ ಡಾಂಗೆ ಸರ್ ಬರ್ತಾ ಇದ್ದಾರೆ, ನಗರ ಮತ್ತು ಪೊಲೀಸ್ ಆಯುಕ್ತರು. ಶಶಿಕುಮಾರ್ ಹುಡುಗಿ ಅಂತೇಳಿ ಕುಲಪತಿಗಳು ಗುಲ್ಬರ್ಗ ವಿಶ್ವವಿದ್ಯಾಲಯ ಅವ್ರು ಬರ್ತಾ ಇದ್ದಾರೆ. ಡಾಕ್ಟರ್ ಸುರೇಶ್ ಜಂಗೆ ಸರ್ ಸಂಯೋಜಕರು ಪತ್ರಿಕೋದ್ಯಮ ಮತ್ತು ಸಮಾಜ ಸಂವಾದ ವಿಭಾಗದ ಗುಲ್ಬರ್ಗ ವಿಶ್ವವಿದ್ಯಾಲಯ kalburgi ಅವರು ಬರ್ತಾ ಇದ್ದಾರೆ. ಶ್ರೀಮತಿ ಶ್ರೀದೇವಿ ಜಿ ಎಸ್ ಮುಖ್ಯ ಲೆಕ್ಕಾಧಿಕಾರಿ K S R T C Kalaburagi ಅವ್ರು ಬರ್ತಾ ಇದ್ದಾರೆ ಮತ್ತು ಹೋರಾಟಗಾರರಾದಂಥ ಲಕ್ಷ್ಮಣ ದಸ್ತಿ ಅವರು ಬರ್ತಾ ಇದ್ದಾರೆ. ಬಾಬುರಾವ್ ಯಡ್ರಾಮಿ ಸರ್ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಅವ್ರು ಬರ್ತಾ ಇದ್ದಾರೆ. ಬಿ ಎಚ್ ನಿರ್ಗುಡಿ ಸರ್ ಬರ್ತಾ ಇದ್ದಾರೆ. ನಿಂಗಣ್ಣವರು ಸಂಸ್ಥಾಪಕ ಅಧ್ಯಕ್ಷರು ನಾವು. ಇದರಲ್ಲಿ ಚಿನ್ನದ ನಾಡು ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಮಹನೀಯರು ಡಾಕ್ಟರ್ ಭದ್ರಶೆಟ್ಟಿ ಸರ್ ಸಾಮಾಜಿಕ ಕ್ಷೇತ್ರದವರು, ಡಿ ಬಿ ಪಾಟೀಲ್ ಅವರು ನಿವೃತ್ತ ಆಹಾರ ನಾಗರಿಕ ಇಲಾಖೆಯಿಂದ ಸಮಾಜ ಸೇವಕರು, ಡಾಕ್ಟರ್ ಕೆ ಗಿರಿಮಲ್ ಅಂತ ಸಾಹಿತ್ಯ ಕ್ಷೇತ್ರದಲ್ಲಿ, ಸುಭಾಷ್ ಬಿದ್ನೂರ್ ಹೋರಾಟ ಕ್ಷೇತ್ರದಲ್ಲಿ, ಮಲ್ಲಿಕಾರ್ಜುನ್ ಜಮಗ ಅಂತ ಶಿಕ್ಷಣ ಕ್ಷೇತ್ರದಲ್ಲಿ, ವಿಠಲ್ ಪೂಜಾರಿ ಸಮಾಜ ಕ್ಷೇತ್ರ, ಸಂತೋಷ್ ಬೆರದ ಸಂಗೀತ, ಜಗದೇವಿ ಹೆಗಡೆ ಅಂತೇಳಿ ಅವರು ಸಮಾಜಕ್ಕೆ, ಅಕ್ಷಯ್ ಯಕ್ಷ ಎಂಕ ಎಂಕಪ್ಪ ಅಂತೇಳಿ ನೃತ್ಯ, ಮಂಜುನಾಥ್ ಹಾಗರ್ಗಿ ಗುರುಸ್ವಾಮಿಯವರು, ಇವರು ವಿವಿಧ ಕ್ಷೇತ್ರದ ಸನ್ಮಾನಿತರು ಇದು ಮಾಡಿದ್ದೀವಿ. ಮತ್ತು ಅದೇ ರೀತಿಯಲ್ಲಿ ಗೌರವ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಎಲ್ಲ ನಮ್ಮ ಕಾರ್ಯರತ ಪತ್ರಕರ್ತರ ಸಂಘದಲ್ಲಿ ವಿಜೇತರಾದಂಥ
Okay okay sir, okay sir, ಇದು ಫಸ್ಟ್ ಟೈಮ್ ನೀವು ಮಾಡ್ತಿರೋ ಚಿನ್ನದ ಅಮೌಂಟ್ ಏನಿಲ್ಲ.
ಹಾಂ ಫಸ್ಟ್ ಟೈಮ್ ಸರ್. ಏ ಯಾವುದಕ್ಕೆ ಮಾಡಿಲ್ಲ ಸರ್,
ಇವನ್ನೆಲ್ಲ ಹೆಂಗೆ ಆಯ್ಕೆ ಮಾಡಿದ್ರಿ?
ಗುರುತು ಇಲ್ಲಿ ಹೋರಾಟ ಮಾಡೋದು ಅದು
ಅರ್ಜಿ ಕರೆದಿದ್ರಾ ಅಥವಾ ಸುಮ್ಮನೆ ನೀವು ರ್ಯಾಂಡಮ್ ಆಗಿ ಮಾಡಿದ್ರಾ?
ಎಲ್ಲ ಅರ್ಜಿ ಕರೆದಿದ್ವಿ. ಅರ್ಜಿ
Kamareddy ortho ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ Kalaburagi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.